ಅಯೋಧ್ಯೆಯ ರಾಮಲಲ್ಲ ಶಿಲ್ಪಿ ಅರುಣ್ ಯೋಗಿ ನಗರಕ್ಕೆ. ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರು ವತಿಯಿಂದ 2022-23ನೇ ಸಾಲಿನ ಗೌರವ ಪ್ರಶಸ್ತಿ, 2020ನೇ ಸಾಲಿನ ಪ್ರಶಸ್ತಿ ಪ್ರದಾನ ಹಾಗೂ 18ನೇ ವಾರ್ಷಿಕ ಶಿಲ್ಪಕಲಾ ಪ್ರದರ್ಶನ ಮತ್ತು ಬಹುಮಾನ ವಿತರಣಾ ಸಮಾರಂಭವನ್ನು ದಿನಾಂಕ 17/1/2025ರ ಶುಕ್ರವಾರದಂದು ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 5 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಬೆಂಗಳೂರಿನ ಅಧ್ಯಕ್ಷರಾದ ಎಂಸಿ ರಮೇಶ್ ತಿಳಿಸಿದರು.
ನಾವು ಈ ಕಾರ್ಯಕ್ರಮ ಮಂಗಳೂರಲ್ಲಿ, ಚಿಕ್ಕಮಗಳೂರಲ್ಲಿ ಮಾಡಲಿಕ್ಕೆ ಒಂದು ಕಾರಣ, ನಾವು ಬಹಳಷ್ಟು ಕಾರ್ಯಕ್ರಮಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೆಂಗಳೂರಲ್ಲಿ, ಮೈಸೂರಲ್ಲಿ ಎಲ್ಲ ಇದಕ್ಕೆ ಮುಂಚೆ ನಾವು ಹಮ್ಮಿಕೊಂಡಿದ್ದೀವಿ. ಆದರೆ ಈ ಸರಿ ನಾವು ಚಿಕ್ಕಮಗಳೂರನ್ನ ವಿಶೇಷವಾಗಿ ತಗೊಂಡಿದ್ದೀವಿ ಈ ಒಂದು ಸಿಟಿನ. ಸೊ ಇದನ್ನ ನಾವು ಒಂದು ನಮ್ಮ ಕಲ್ಚರಲ್ ಸೆಂಟರ್ ಅಂತಾನೂ ಹೇಳ್ಬೋದು ಒಂದು ರೀತಿಯಲ್ಲಿ ನಮ್ಮ ದಕ್ಷಿಣ ಕರ್ನಾಟಕದ ಈ ಕಡೆ ಭಾಗದಲ್ಲಿ. ಸೊ ಇದು 17ನೇ ತಾರೀಕು ನಮ್ಮ ಗೌರವ ಪ್ರಶಸ್ತಿ, ನಮ್ಮ ಶಿಲ್ಪಕಲಾ ಅಕಾಡೆಮಿಯ ಗೌರವ ಪ್ರಶಸ್ತಿ ನೆರವೇರುತ್ತೆ ಅಕಾಡೆಮಿಯ.
ಶಿಲ್ಪಕಲಾ
ಮತ್ತೆ ಅದಕ್ಕೆ ನಾವು ಈ ಅಕಾಡೆಮಿಗೆ ಅದೇ ನಮ್ಮ ಮೂರು ಗೌರವ ಪ್ರಶಸ್ತಿಗಳು ಆಗುತ್ತೆ.
ಶಿಲ್ಪಶ್ರೀ. ಏನು ಸರ್?
22-23 ಸಾಲಿನ ಗೌರವ ಪ್ರಶಸ್ತಿಗಳು ಆಗ್ತಾ ಇದೆ.
ಗೌರವ ಪ್ರಶಸ್ತಿ ಮತ್ತು
ಮತ್ತು ವಾರ್ಷಿಕ
ಮೂರನೇ.
23ರ ವಾರ್ಷಿಕ ಶಿಲ್ಪಕಲಾ ಪ್ರದರ್ಶನ ಬಹುಮಾನ ವಿತರಣಾ ಸಮಾರಂಭದ್ದು ಇದು ಫಂಕ್ಷನ್ ಅದು ಕೂಡ ಆಗುತ್ತೆ, ಅವಾರ್ಡ್ ಫಂಕ್ಷನ್ ಆಗುತ್ತೆ ಅದಕ್ಕೂ.
ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯು ಸ್ಥಾಪನೆ ಆದಾಗಿನಿಂದ 2021-22ನೇ ಸಾಲಿನವರೆಗೂ 140 ಮಂದಿ ಹಿರಿಯ ಶಿಲ್ಪ ಕಲಾವಿದರಿಗೆ ಗೌರವ ಪ್ರಶಸ್ತಿಯನ್ನು ಹಾಗೂ 135 ಯುವ ಶಿಲ್ಪ ಕಲಾವಿದರಿಗೆ ವಾರ್ಷಿಕ ಶಿಲ್ಪಕಲಾ ಪ್ರದರ್ಶನ ಬಹುಮಾನ ಹಾಗೂ 2022ನೇ ಸಾಲಿನಿಂದ ಅಕಾಡೆಮಿಯ ಬೆಳ್ಳಿ ಹಬ್ಬದ ಅಂಗವಾಗಿ ಪ್ರತಿ ವರ್ಷ ಶಿಲ್ಪಶ್ರೀ ಪ್ರಶಸ್ತಿ ನೀಡಲು ಸರ್ಕಾರದ ಆದೇಶವಾಗಿದ್ದು, ಅದರಂತೆ ಮೊದಲ ವರ್ಷದಲ್ಲಿ 10 ಮಂದಿಗೆ ನೀಡಲಾಗಿರುತ್ತದೆ ಎಂದು ಮಾತನಾಡಿದರು.
ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಬಹಳಷ್ಟು ಕಾರ್ಯಕ್ರಮಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇರೋದ್ರಿಂದ ಎಲ್ಲ ಕಡೆ ಮಿನಿಸ್ಟ್ರುಗಳು ಹೋಗುವಂಥ ಕಾರ್ಯಕ್ರಮಗಳು ಆಗಿರುತ್ತೆ. ಅದ್ರ ಸಲುವಾಗಿ ಇದು ವಿಶೇಷವಾದ ಕಾರ್ಯಕ್ರಮ. ನಾವು ಎಲ್ಲ ನಮ್ಮ ಕಲ್ಚರಲ್ ಮಿನಿಸ್ಟರ್ನ ಮತ್ತು ಜಾರ್ಜ್ ಅವ್ರನ್ನೆಲ್ಲರನ್ನೂ ನಾವು ಇನ್ವೈಟ್ ಮಾಡಿದ್ದೀವಿ. ಸೊ ಇದು ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ಮತ್ತು ಎಲ್ಲರೂ ಸಹಾಯ, ನಿಮ್ಮೆಲ್ಲರೂ ಸಹಾಯದಿಂದ ಜನಗಳಿಗೆ ಭಾಳಷ್ಟು ತಲುಪಬೇಕಿದೆ.
ಒಂದು ರೀತಿಯಲ್ಲಿ ಇದು ಬರುವಂಥ ಎಲ್ಲ ಜನಗಳಿಗೆ ಒಂದು ಈ ವಿಶೇಷವಾದ ಕಾರ್ಯಕ್ರಮ, ನಮ್ಮ ಶಿಲ್ಪಕಲಾ ಪ್ರದರ್ಶನ ಕೂಡ ಆಗ್ತಾ ಇದೆ ಅಲ್ಲಿ. ವಾರ್ಷಿಕ ಶಿಲ್ಪಕಲಾ ಪ್ರದರ್ಶನ ನಾವು ಪ್ರತಿ ಸಾರಿ ಬೆಂಗಳೂರು ಅಥವಾ ಮೈಸೂರು ಬೇರೆ ಕಡೆ ಎಲ್ಲೋ ಮಾಡ್ತಿದ್ವಿ. ಇದು ಈ ಸರಿ ಇಲ್ಲೇ ಮಾಡ್ತಾ ಇರೋದ್ರಿಂದ ನಮ್ಮ ಸಮಕಾಲೀನ ಮತ್ತು ನಮ್ಮ ಶಿಲ್ಪಕಲಾ ಪರಂಪರೆ ಶಿಲ್ಪಕಲಾ ಅಭ್ಯಾಸ ಅದನ್ನು ಕೂಡ ಜೊತೆ ಜೊತೆಗೆ ಎರಡೂ ಥರ ಶಿಲ್ಪಗಳನ್ನು ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಇದು ಒಂದು ಅಪರೂಪವಾದಂಥ ಒಂದು ಅವಕಾಶ ಜನಗಳಿಗೆ ನೋಡಿ ತಿಳ್ಕೊಳ್ಳಿಕ್ಕೆ, ಪ್ರಶ್ನೆ ಮಾಡಲಿಕ್ಕೆ, ಅಥವಾ ಬರೋ ಪೀಳಿಗೆಗಳಿಗೆ ಅವರು ಇನ್ಸ್ಪೈರ್ ಆಗಿ ಮತ್ತೆ ನಮ್ಮ ಶಿಲ್ಪಕಲೆ ಅಥವಾ ಚಿತ್ರಕಲೆಗೆ ಅವರು ಸ್ಪಂದಿಸಿ ಆ ದಿಕ್ಕಿನಲ್ಲಿ ಜನಗಳು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅಷ್ಟು ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೇನಾದರೂ ನೀವು ಪ್ರಶ್ನೆಗಳಿದ್ರೆ ಬಹಳ ವಿವರವಾಗಿ ಮಾತಾಡ್ಬೋದು.
ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಮೇಶ್ ಮಾತನಾಡಿ, ಕನ್ನಡ ಸಂಸ್ಕೃತಿ, ಶಿಲ್ಪ ಕಲಾಕೃತಿಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಯು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮಾಧ್ಯಮ ಮಿತ್ರರು ಪ್ರಚಾರ ನೀಡಬೇಕೆಂದು ಮನವಿ ಮಾಡಿದರು.
ಮತ್ತು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಶಿಲ್ಪಕಲಾ ಅಕಾಡೆಮಿ ಪರವಾಗಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರವಾಗಿ ನಾನು ನಿಮ್ಮನ್ನು ನಿವೇದನೆ ಮಾಡ್ತಾನೆ, ಹೆಚ್ಚಿನ ಪ್ರಚಾರ ಕೊಟ್ಟು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ.
ಶಾಂತಿನಿಕೇತನ ಕಲಾ ಕಾಲೇಜಿನ ಮುಖ್ಯಸ್ಥರಾದ ವಿಶ್ವಕರ್ಮ ಆಚಾರ್ಯ ಅವರು ಮಾತನಾಡಿ, ಶಿಲ್ಪಗಳಲ್ಲದೆ ಸಾಂಸ್ಕೃತಿಕ ಹಾಗೂ ಚಿತ್ರಕಲೆ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು, ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿ ಕೆತ್ತಿದ ಅರುಣ್ ಯೋಗಿಯವರು ಕೂಡ ಆಗಮಿಸುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಸಕ್ತರು ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ಬರೀ ಇದು ಕೇವಲ ಚಿತ್ರಕಲೆಗೆ ಶಿಲ್ಪಕಲೆಗೆ ಮಾತ್ರ ಸೀಮಿತ ಮಾಡದಲೆ ಜಿಲ್ಲೆಯಲ್ಲಿರುವ ಎಲ್ಲ ಯುವ ಮತ್ತು ಹಿರಿಯ ಕಲಾವಿದರುಗಳ ಚಿತ್ರಕಲಾ ಪ್ರದರ್ಶನವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಚಿತ್ರಕಲಾ ಶಿಕ್ಷಕರ ಸಂಘ ಅದನ್ನು ಸಂಪೂರ್ಣವಾಗಿ ನೋಡ್ಕೋತಾ ಇದೆ. ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ಬರುವಂಥ ಹಲವಾರು ನಮ್ಮ ಜಿಲ್ಲೆಯ ಸಂಘ ಸಂಸ್ಥೆಗಳು ಅವರುಗಳನ್ನು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳು ನೀಡ್ತಾ ಇದ್ದಾರೆ. ಹಾಗಾಗಿ ಒಟ್ಟು ಬೆಳಗಿನಿಂದ ಸಂಜೆ ತನಕ ಒಂದಿಷ್ಟು ಸಾಂಸ್ಕೃತಿಕ, ಶಿಲ್ಪಕಲೆ, ಚಿತ್ರಕಲೆಯ ಒಟ್ಟು ವಾತಾವರಣವನ್ನು ಕಲಾಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಈ ಒಂದು ಶಿಲ್ಪಕಲಾ ಪ್ರದರ್ಶನ ಮರುದಿನ 18ನೇ ತಾರೀಕು 2 ದಿನಗಳ ಕಾಲ ಈ ಜಾಗದಲ್ಲಿ ಜಿಲ್ಲೆಯ ಕಲಾಸಕ್ತರಿಗೆ ನೋಡೋದಕ್ಕೆ ಅವಕಾಶ ಇದೆ. ಇನ್ನೊಂದು ವಿಶೇಷ ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈ ಚಿತ್ರಕಲಾ ಸ್ಪರ್ಧೆ ಏನು ಮಾಡ್ತಾ ಇದ್ದೀವಿ ಅವರಿಗೆ ಒಂದು ಸ್ಪೆಷಲ್ ಆಗಿ ಮಕ್ಕಳಿಗೆ ನೋಟ್ ಮಾಡಿ ಕಳಿಸಿ, ಈ ಹಿರಿಯ ಕಲಾವಿದರ ಜೊತೆ ಅವರ ಮಾರ್ಗದರ್ಶನದಲ್ಲಿ ಈ ಶಿಲ್ಪಕಲೆಗಳನ್ನು ಒಂದು ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀವಿ.
ಜೇಡಿ ಮಣ್ಣಿನ ಕಲೆ.
ನಾವು ಜೇಡಿ ಮಣ್ಣಿನಲ್ಲಿ ಮಾಡುವಂಥದ್ದು. ಹಾಗಾಗಿ ಕಲಿಯೋದು ಮತ್ತು ಅವರಿಂದ ಇನ್ನೇನೋ ಒಂದಷ್ಟು ವರ್ಕ್ಶಾಪ್ ಥರದಲ್ಲಿ ಅವ್ರಿಗೆ ಆಗೋದ್ರಿಂದ ಅವರಿಗೆ ಅದೊಂದಿಷ್ಟು ಮಾಹಿತಿ ವಿಶೇಷವಾಗಿ ಹೋದರೆ ಅನುಕೂಲ ಅಂತ ಕೇಳ್ಕೊತಾ ಇದ್ದೀವಿ. ಇದಿಷ್ಟು ನಮ್ಮ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇನ್ನೊಂದು ವಿಶೇಷ ಏನಂತೇಳಿದರೆ, ಆ ಅಯೋಧ್ಯೆಯ ರಾಮಲಲ್ಲ ಮೂರ್ತಿಯನ್ನು ರಚಿಸಿದಂಥ ಅರುಣ್ ಯೋಗಿರಾಜ್ರವರು ವಿಶೇಷ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ನಮ್ಮ ನಿಮ್ಮೆಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡ್ತಾರೆ, ಮಕ್ಕಳ ಜೊತೆ ಬೆರೀತಾರೆ. ಹಾಗಾಗಿ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಹಾಗಾಗಿ ನಿಮ್ಮೆಲ್ಲರ ಹೆಚ್ಚಿನ ಸಹಕಾರವನ್ನು ಕೋರ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಪೂರ್ವಿ ಸುಗಮ ಸಂಗೀತದ ಸುಧೀರ್, ಚಿತ್ರಕಲಾ ಶಿಕ್ಷಕ ಸಂಘದ ಕಾರ್ಯದರ್ಶಿ ಸತ್ಯಪ್ರಕಾಶ್ ಹಾಜರಿದ್ದರು.